Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ವಿದ್ಯಾರ್ಥಿ ದೆಸೆಯಿಂದಲೇ ವಿದ್ಯಾರ್ಥಿಗಳಲ್ಲಿ ಪ್ರಯತ್ನಶೀಲತೆ, ಧೈರ್ಯ, ಗುರಿಯ ನಿರ್ಧಾರ, ಶಿಸ್ತು, ಬದ್ಧತೆ, ಸೇವಾ ಮನೋಭಾವನೆ, ದೇಶಪ್ರೇಮ ಸಂಸ್ಕಾರ ಮೈಗೂಡಲು NSS ಶಿಬಿರ ಪೂರಕವಾಗಿ ಕಾರ್ಯನಿರ್ವಹಿಸುತ್ತದೆ. ಇಂತಹ ಮೌಲ್ಯಗಳನ್ನು ಅಳವಡಿಸಿ ಜೀವನದಲ್ಲಿ ಗೌರವದಿಂದ ಬದುಕುವ ಸ್ವಾವಲಂಬಿತ ಜೀವನ ಕಲಿಸಿಕೊಡುತ್ತದೆ ಎಂದು ಸಾವಯವ ಕೃಷಿಕ, ಪ್ರಗತಿಪರ ರೈತ ವೆಂಕಟಸ್ವಾಮಿ ರೆಡ್ಡಿ ತಿಳಿಸಿದರು. Sidlaghatta ತಾಲೂಕಿನ ಬೋದಗೂರು ಗ್ರಾಮದಲ್ಲಿ ದೇವನಹಳ್ಳಿ ತಾಲೂಕಿನ ಕುಂದಾಣ ಬಳಿ ಇರುವ ಕೇಂಬ್ರಿಡ್ಜ್ ತಾಂತ್ರಿಕ ಮಹಾವಿದ್ಯಾಲಯ ಉತ್ತರ ವಲಯದ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಂದ NSS ಶಿಬಿರವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಅವರು ಮಾತನಾಡಿದರು.
ಇರ್ತದೆ. ಗ್ರಾಮೀಣ ಅನುಭವ ಯಾವ ಥರ, ಯಾರ ಹತ್ರ ಏನು ಕಷ್ಟ ಸುಖ ಏನು, ಬಾಂಧವ್ಯ ಏನು, ನಮ್ಮ ಸಂಬಂಧಗಳು ಯಾವ ಥರ ಇರ್ತದೆ. ಹಳ್ಳಿಗಳಲ್ಲಿ ಇದೆಲ್ಲ ಇರ್ತದೆ. ಏನು ಸಂಬಂಧಗಳು, ಅದಕ್ಕೆಲ್ಲ ಬೆಲೆ ಇರ್ತದೆ, ಎಲ್ಲರನ್ನೂ ಇದಾಗ್ತದೆ. ಇವರಿಂದನೂ ಭಾಳಷ್ಟು ನಮ್ಮ ಊರಿನ ಪರಿಸರ ಶುದ್ಧ ಆಯಿತು. ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿದ್ರು. ಜಾಗೃತಿ ಮೂಡಿಸಿ ನಮಗೆ ಗೊತ್ತಿರಲ್ಲ ಏನೇನು ಅಂತ ಹೇಳ್ಬಿಟ್ಟು, ನಮ್ಗೆ ಯಾರನ್ನು ಹೇಳಿದ್ರೆ ನೀವು ಈ ಥರ ಮಾಡ್ತಾ ಇದ್ದೀರಿ, ಇದು ಮಾಡಬಾರ್ದು ಅಂತ ಹೇಳಿದರೆ ಅದಾಗ್ತದೆ. ಆದ್ದರಿಂದ ನಮ್ಮ ಊರಿನ ಎಲ್ಲೆಲ್ಲಿ ಪ್ಲಾಸ್ಟಿಕ್ ಇತ್ತು ಅದೆಲ್ಲನೂ ಖಾಲಿ ಆಯಿತು. ನಮ್ಮ ಎಲ್ಲ ಪ್ಲಾಸ್ಟಿಕ್ ಮುಕ್ತ. ಪ್ಲಾಸ್ಟಿಕ್ ಬಳಕೆಯಿಂದ ಏನೇನು ಅನಾಹುತಗಳಾಗುತ್ತೆ ಅನ್ನೋದನ್ನೆಲ್ಲನೂ ಅವರು ಮನವರಿಕೆ ಮಾಡಿಕೊಟ್ರು ನಮ್ಮ ಊರಿನ ಜನಕ್ಕೆ. ಅದೊಂದು ಒಳ್ಳೆಯ ಒಂದು ಕಾರ್ಯ ಆಯಿತು. ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮನೋರಂಜನೆ, ನಮ್ಮನ್ನೆಲ್ಲ ರಂಜಿಸಿದ್ರು. ಅದು ಒಂದು ದೊಡ್ಡ ಇದು. ನಮ್ಮ ಹಳ್ಳಿ ಜನ ಏನಂದ್ರೆ ಅವ್ರವ್ರ ಕೆಲಸ ಅವ್ರೇನೋ ಮಾಡ್ಕೊತಾ ಇರ್ತಾರೆ, ಏನೋ ಹೋಗ್ತಾ ಇರ್ತಾರೆ, ಇದಾಗ್ತದೆ.
NSS ಶಿಬಿರದ ಸಮಾರೋಪ ಸಮಾರಂಭವನ್ನು ಗಣ್ಯರಿಂದ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬೋದಗೂರು MPCS ಮಾಜಿ ಅಧ್ಯಕ್ಷ ಮುನಿರಾಜು ಮಾತನಾಡಿ, ತಂದೆ ತಾಯಿ, ಗುರು ಹಿರಿಯರಿಗೆ ಗೌರವ ನೀಡುವ ಗುಣಗಳು ಬಾಲ್ಯದಿಂದಲೇ ಬೆಳೆಸಿಕೊಳ್ಳಬೇಕು. ಸಮಾಜಕ್ಕೆ ಭಾರವಾಗಿ ಬದುಕಿದರೆ ಜೀವನಕ್ಕೆ ಅರ್ಥವಿಲ್ಲ. ಸಮಾಜ ನಿಮ್ಮನ್ನು ಗುರುತಿಸುವ ರೀತಿಯಲ್ಲಿ ಕೆಲಸ ಮಾಡುವಂತೆ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು.
ಬಂದಿದ್ದೀರಿ, ಈಗ ನಾವೆಲ್ಲ ತುಂಬ ಗೌರವಯುತವಾಗಿ ನಿಮ್ಮನ್ನು ನಡ್ಸ್ಕೊಂಡಿದ್ದೀವಿ. ಆದರೆ ನೀವು ನಮ್ಮ ಸಂಸ್ಕೃತಿನ ಮರಿಬಾರ್ದು. ಉದ್ದೇಶ ಏನಪ್ಪ ಅಂತಂದ್ರೆ, ನಾವು ಹುಟ್ಟಿ ಬೆಳೆದಿರೋದು ತಂದೆ ತಾಯಿಯಿಂದ. ಫಸ್ಟ್ ನಾವು ಅವ್ರಿಗೆ ಗೌರವ ಕೊಡಬೇಕು. ಎರಡನೇದಾಗಿ ಗುರುಗಳಿಗೆ ಗೌರವ ಕೊಡಬೇಕು. ಮೂರನೇದಾಗಿ ರೈತರಿಗೆ. ಯಾಕಂತಂದ್ರೆ ಅವರು ನಮ್ಗೆ ಅನ್ನ ಹಾಕಂತ ರೈತರು. ಆ ರೈತರ ಜೊತೆ ನೀವಿದ್ದೀರಾ. ಯಾವತ್ತೂ ರೈತರನ್ನ ಕಡೆಗಣಿಸ್ಬೇಡ್ರಿ.
ರೈತರಿಂದನೇ ಜೀವನ. ಈ ರೈತರ ಜೊತೆ ನೀವು 7 ದಿವಸ ಕಳೆದಿದ್ದೀರಾ. ಅದಂತೇನೆ ಮತ್ತೆ ನಮ್ಮ ಯೋಧರನ್ನು ಕೂಡ ನೀವು ಮರಿಬಾರ್ದು. ಯಾಕಂದ್ರೆ ಅವ್ರು ದೇಶ ಕಾಯ್ತಾ ಇದ್ದಾರೆ, ರೈತರು ನಮ್ಗೆ ಅನ್ನ ಹಾಕ್ತಾ ಇದ್ದಾರೆ. ಅವೆಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ಜನ್ಮ ಕೊಟ್ಟ ನಮ್ಮ ತಂದೆ ತಾಯಿನ ಮರಿಬಾರ್ದು ಅಲ್ವಾ?
ಕವಿಗಳಾದ ದೇವರಮಳ್ಳೂರು ಚನ್ನಕೃಷ್ಣ ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಸಾಮಾಜಿಕ ಸೇವಾ ಬದ್ಧತೆ ಮೂಡಿಸುವುದಕ್ಕೆ ಪರಿಪೂರ್ಣ ವ್ಯಕ್ತಿತ್ವ ವಿಕಸನಕ್ಕಾಗಿ NSS ಶಿಬಿರ ನಡೆಯುತ್ತದೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಇದರ ಅನುಭವ ಪಡೆದುಕೊಳ್ಳಬೇಕೆಂದು ತಿಳಿಸಿದರು.
ಎಲ್ಲ ವಿಜ್ಞಾನ ಮುಂದುವರೆದ್ರು, ತಾಂತ್ರಿಕತೆ ಇಷ್ಟೆಲ್ಲ ಮುಂದುವರೆದ್ರು ಕೂಡ ಮನೆ ಮನೆಗೂ ಬರೋಗಿದ್ದಾನೆ. ಕಾರಣ ಏನಂತಂದ್ರೆ, ನಾವು ಪೂರ್ವಜರು ನಮಗೆ ಬಿಟ್ಟು ಹೋಗಿರ್ತಕ್ಕಂಥದ್ದೇ ಸಂಸ್ಕಾರ ಅಂತ ಹೇಳಿದ್ವಲ್ಲ, ಸಂಸ್ಕಾರ ಅದನ್ನ ಮರ್ತಿರ್ತಕ್ಕಂಥದ್ದು. ಇವತ್ತು ಸಿರಿಧಾನ್ಯಗಳು ಅಂತ ಹೇಳ್ತೀವಿ, ನಾವು ಹೊಲ ಗದ್ದೆಗಳಲ್ಲಿ ಬೆಳೀತಾ ಇದ್ದೀವಿ ಮೊದಲು. ಬಟ್ ನಾವು ಅವ್ರು ಹಾಕಿ ಹೋಗಿರ್ತಕ್ಕಂಥ, ಪೂರ್ವಿಕರು ಹಾಕಿ ಹೋಗಿರ್ತಕ್ಕಂಥ ನಾವು ಸಂಸ್ಕಾರವನ್ನು ನಾವು ಮರ್ತೋಗಿದ್ವಿ. ಇವತ್ತು ಇಷ್ಟು ಪಟ್ಟಣಕ್ಕೆ ಒಂದು 500 ರೂಪಾಯಿ ಕೊಡಬೇಕು. ಸಜ್ಜೆ, ಲವಣೆ ಇಂಥವೆಲ್ಲ ಕೊಂಡ್ಕೋಬೇಕಂದ್ರೆ 500, 600, 1000 ಕೊಟ್ಟು ನಾವು ತಗೊಂಡ್ಬರ್ತಾ ಇದೀವಿ. ಆದರೂ ಕೂಡ ಶುಗರ್ ಆಗ್ತಾಯಿಲ್ಲ, BP ಹೋಗ್ತಾ ಇಲ್ಲ, ಏನು ಹೋಗ್ತಾ ಇಲ್ಲ. ಕಾರಣ ಏನಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಅರ್ಷಡ್ ವರ್ಗಗಳು, ಮತ್ತೆ ನಾನು ಬದುಕಿದ್ರೆ ಸಾಕು, ಬೇರೆಯವರು ಹೆಂಗನ್ನ ಹಾಳಾಗೋಗ್ಲಿ ಎಂಬತಕ್ಕಂಥ ಭಾವನೆಗಳು. ಇಂದಿನ ಒಂದು ಪೂರ್ವ ಕಾಲದಲ್ಲಿ ಆ ರೀತಿಯಾದಂಥ ಒಂದು ವಾತಾವರಣ ಇರಲಿಲ್ಲ. 10 ಜನಕ್ಕೆ ಹಂಚ್ತಾ ಇದ್ರು ತಾನು ಬೆಳೆದಂಥ ಒಂದು ಆಹಾರ ಧಾನ್ಯಗಳನ್ನು. ಪಕ್ಕದ ಮನೇಲಿ ಏನೋ ಕಷ್ಟ ಇದೆ ಅಂದ್ರೆ ಅವನ ಕಷ್ಟಕ್ಕೆ ನೆರವಾಗ್ತಾ ಇದ್ರು. ಆದರೆ ಇವತ್ತಿನ ಒಂದು ಸಮಾಜದಲ್ಲಿ ಅಂತ ಒಂದು ವಾತಾವರಣ ಇರಲಿಲ್ಲ. ಆ ರೀತಿಯಾದಂಥ ಪೂರ್ವಿಕ ಸಮಾಜ ನಿರ್ಮಾಣ ಆಗ್ಬೇಕಂದ್ರೆ ನಿಮ್ಮಂಥ ವಿದ್ಯಾರ್ಥಿಗಳಿಂದ ಮಾತ್ರ ಸಾಧ್ಯ. ಮತ್ತೆ ಒಳ್ಳೆ ಸಮಾಜ ನಿರ್ಮಾಣವಾಗಲಿಕ್ಕೂ ನಿಮ್ಮಂಥ ವಿದ್ಯಾರ್ಥಿಗಳ ಕಾರಣ.
ಕೇಂಬ್ರಿಡ್ಜ್ ಕಾಲೇಜಿನ ನಿರ್ದೇಶಕ ಡಾಕ್ಟರ್ ಕೆ ಉದಯ್ ಕುಮಾರ್ ಮಾತನಾಡಿ, ಹಿಂದಿನ ಕಾಲದಲ್ಲಿ ರಾಜನ ಮಗನೇ ರಾಜ, ಕೂಲಿಯವನ ಮಗ ಕೂಲಿಯವನಾಗುವ ಕಾಲವಿತ್ತು. ಈಗ ಕಾಲ ಬದಲಾಗಿದ್ದು, ಟೀ ಮಾರುವ ವ್ಯಕ್ತಿ ಪ್ರಧಾನಿ ಆಗುವ ಕಾಲ ಬಂದಿದ್ದು, ಈಗ ಪ್ರತಿಯೊಬ್ಬ ವ್ಯಕ್ತಿಗೂ ಒಳ್ಳೆಯ ಅವಕಾಶವಿದೆ. ವಿದ್ಯಾರ್ಥಿ ದೆಸೆಯಿಂದಲೇ ನಿರಂತರವಾಗಿ ಪ್ರಯತ್ನ ಮಾಡಬೇಕು. ಸಮಯಕ್ಕೆ ಹೆಚ್ಚು ಮಹತ್ವ ನೀಡಿ ಪ್ರಾಮಾಣಿಕತೆ ಬೆಳೆಸಿಕೊಳ್ಳಿ. ಅಧ್ಯಯನಶೀಲರಾಗಿ ದೇಶವನ್ನು ಅಭಿವೃದ್ಧಿಪಡಿಸಬೇಕು ಎಂದು ತಿಳಿಸಿದರು.
ಒಬ್ರು ಚಾಯ್ ಮಾರ್ತಾ ಇದ್ದಂಥವ್ರು ಪ್ರಧಾನಿ ಆದ್ರು. ಅದೇ ಹಳೆ ಕಾಲ ಹೇಗಿತ್ತು ಅಂತಂದ್ರೆ, ರಾಜನ ಮಗನೇ ರಾಜ ಆಗ್ತಾ ಇದ್ದ, ಅವನ್ ನೆಕ್ಸ್ಟ್ ಮಗ ಮೊಮ್ಮಗ ನೆಕ್ಸ್ಟ್ ಅವನ್ ರಾಜ ಆಗ್ತಾ ಇದ್ದ, ಒಬ್ಬ ಕೂಲಿನವನ್ ಮಗ ಕೂಲಿನೇ ಆಗ್ತಾ ಇದ್ದ, ಅವನ್ ಮೊಮ್ಮಗನೂ ನೆಕ್ಸ್ಟ್ ಅದೇ ತರ ಕೂಲಿ ಆಗ್ತಾ ಇದ್ದ. ಇವಾಗ ಆ ರೀತಿ ಇಲ್ಲ. ನಿಮ್ಮೆಲ್ಲರಿಗೂ ಒಳ್ಳೆ ಭವಿಷ್ಯ ಇದೆ. ಇದೆಲ್ಲ ನಿಮ್ ಕೈನಲ್ಲೇ ಇದೆ. ನೀವು ಯಾವ ರೀತಿ ಮುಂದೆ ಬರಬೇಕು ಅನ್ನೋದು ನೀವೇ ಡಿಸಿಷನ್ ತಗೋಬೇಕು. ಪ್ರತಿಯೊಬ್ಬರಿಗೂ ಇವತ್ತು ಒಳ್ಳೆ ಅವಕಾಶಗಳಿದೆ. ಅದೇ ನಾನು ವಿದ್ಯಾರ್ಥಿಯಾಗಿದ್ದಾಗ, ಕಾಲೇಜ್ ವಿದ್ಯಾರ್ಥಿಯಾಗಿದ್ದಾಗ ಹೇಗಿತ್ತು ಆಗಿನ ಪ್ರಪಂಚ ಅಂತಂದ್ರೆ, ನಾವು ಎಲ್ಲೇ ಹೋಗಿ ರಸ್ತೆನಲ್ಲಿ ನೋಡಿದ್ರೆ ಅಂಗಡಿಗಳ ಮುಂದೆ ಯಾವುದೇ ಒಂದು ಇಂಡಸ್ಟ್ರಿ ಮುಂದೆ ಎಲ್ಲ ನೋಡಿದ್ರೆ ನೋ ವೇಕೆನ್ಸಿ ಬೋರ್ಡುಗಳು, ಕೆಲಸ ಖಾಲಿ ಇಲ್ಲ, ಕೆಲಸ ಖಾಲಿ ಇಲ್ಲ ಅಂತ. ಅದೇ ಇವತ್ತಿನ ದಿನ ಎಷ್ಟು ಬದಲಾವಣೆ ಆಗಿದೆ ಅಂತಂದ್ರೆ, ಯಾವುದೇ VRL bus ನೋಡಿ, ಹಿಂದ್ಗಡೆ ಡ್ರೈವರ್ಸ್ ವಾಂಟೆಡ್ ಅಂತ ಪರ್ಮನೆಂಟ್ ಬೋರ್ಡ್. ಎಲ್ಲ ಕಡೆ ಇವತ್ತು ಕೆಲಸಗಳಿದೆ, ಎಲ್ಲಾ ತರ ಕೆಲಸಗಳಿದೆ. ನಿಮ್ಮೆಲ್ಲರಿಗೂ ತುಂಬಾ ಒಳ್ಳೆ ಭವಿಷ್ಯ ಇದೆ. ಪ್ರತಿಯೊಬ್ಬರು ಕ್ಲಾಸ್ನಲ್ಲಿ ಫಸ್ಟೇ ಬರೋದಕ್ಕಾಗೋದಿಲ್ಲ, ಬಟ್ ಫಸ್ಟ್ ಬಂದವನು ಮಾತ್ರ ಮೇಲೆ ಬರ್ತಾನೆ ಅನ್ನೋದು ಏನು ಇಲ್ಲ. ಪ್ರತಿಯೊಬ್ಬರಿಗೂ ಇವತ್ತು ಅವಕಾಶಗಳಿದೆ. ಕೊನೆಗೆ ಒಬ್ಬ ಕೂಲಿ ಮಾಡಿದವನಿಗೂ ಇವತ್ತು ನಮ್ಮ ಮಂಡಿನಲ್ಲಿ, ಬೆಂಗಳೂರು ಮಂಡಿನಲ್ಲಿ ಹೋಗ್ಬಿಟ್ಟು ಅವನು ಕೂಲಿ ಕೆಲಸ ಮಾಡಿದ್ರು ದಿನಕ್ಕೆ 1000 ರೂಪಾಯಿ. ಮುಂಚೆ ಸಣ್ಣವರಾಗಿದ್ದಾಗ ಹೇಗಿತ್ತು ಪರಿಸ್ಥಿತಿ ನಮ್ಮ ದೇಶದಲ್ಲಿ ಅಂತಂದ್ರೆ, ನಮ್ಮ ಮನೆ ಮುಂದೆ ಬೇಕಾದಷ್ಟು ಜನ ಬರೋರು, ಅಮ್ಮ ತಾಯಿ ಊಟ ಹಾಕಿ ಅಂತ. ಇವತ್ತು ಯಾರು ಆ ರೀತಿ ಬರೋದಿಲ್ಲ. ಆ ರೀತಿ ದೇಶ ಬದಲಾವಣೆ ಕಂಡಿದೆ. ನೀವೆಲ್ಲ ತುಂಬಾ ಅದೃಷ್ಟವಂತರು, ನಿಮಗೆಲ್ಲ ತುಂಬಾ ಒಳ್ಳೆ ಭವಿಷ್ಯ ಇದೆ. ಮತ್ತೆ ಇವತ್ತು ನಮ್ಮ ದೇಶ ಯಾವ ಪೊಸಿಷನ್ ಇದೆ ಆರ್ಥಿಕವಾಗಿ ನಿಮಗೆಲ್ಲ ಗೊತ್ತಾ? ಇಡೀ ಜಗತ್ತಿನಲ್ಲಿ ನಾವು 5ನೇ ಪೊಸಿಷನ್ ಅಲ್ಲಿ ಇದ್ದೀವಿ. ಇವಾಗ ಇನ್ನು ಕೆಲವೇ ವರ್ಷಗಳಲ್ಲಿ 3ನೇ ಪೊಸಿಷನ್ ಬರುತ್ತೆ. ಮತ್ತೆ ಇನ್ನೇ ಕೆಲವು 2047ರಲ್ಲಿ ನಮ್ಮ ಪ್ರಧಾನಿಯವರು ಹೇಳಿರೋ ಪ್ರಕಾರ ಇಡೀ ದೇಶ, ಇಡೀ ವಿಶ್ವದಲ್ಲೇ ನಂಬರ್ 1 ಆಗ್ಬೇಕು. ಆ ಜವಾಬ್ದಾರಿ ಎಲ್ಲ ನಿಮ್ಮ ಮೇಲಿದೆ. ನೀವೆಲ್ಲರೂ ಅದನ್ನು ಮಾಡೋದಕ್ಕೆ ಸಮರ್ಥರು ಅಂತ ನನಗೆ ನಂಬಿಕೆ ಇದೆ. ಖಂಡಿತ ನೀವೆಲ್ಲ ಮಾಡೋಕ್ ಸಾಧ್ಯ. ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ನೀವೇನು ತುಂಬಾ
NSS ಶಿಬಿರದ ವಿದ್ಯಾರ್ಥಿಗಳಿಂದ ಬೋದ್ಗೂರು ಗ್ರಾಮದಲ್ಲಿ ಪ್ಲಾಸ್ಟಿಕ್ ಮುಕ್ತ ಗ್ರಾಮ, ಆರೋಗ್ಯ ಶಿಬಿರ, ಸ್ವಚ್ಛತೆ ಬಗ್ಗೆ ಅರಿವು, ರೈತರ ಜೊತೆ ಸಂವಾದ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಜನಪದ ಕಲಾವಿದೆ ದ್ಯಾವಮ್ಮ ಹಾಗೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಆನೂರು ಗ್ರಾಮ ಪಂಚಾಯಿತಿ ಸದಸ್ಯ ಬೋದಗೂರು ವಿಶ್ವಾಸ್, ಎಂಪಿಸಿಎಸ್ ಕಾರ್ಯದರ್ಶಿ ಚಂದ್ರಣ್ಣ, NSS ಕಾರ್ಯಕ್ರಮಾಧಿಕಾರಿ ಎಂಜಿ ಶಂಕರ್, ವಿಟಿಯು ಪ್ರಾದೇಶಿಕ ಕೇಂದ್ರದ ನಿರ್ದೇಶಕ ಡಾಕ್ಟರ್ ಸುದರ್ಶನ್ ರೆಡ್ಡಿ, ಶ್ರೀಮತಿ ಮೀರಾ ಬಿಂದು, ಗ್ರಾಮದ ಮುಖಂಡರಾದ ದೊಡ್ಡಮಾರಪ್ಪ, ನಾಗೇಶ್, ರಾಮಮೂರ್ತಿ, ಸುರೇಶ್, ರಾಕೇಶ್, ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕ ವಿಶ್ವನಾಥ್ ಸೇರಿದಂತೆ ಬೋದಗೂರು ಗ್ರಾಮಸ್ಥರು ಇದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಬಂದಿರೋ ಸ್ಟೂಡೆಂಟ್ಸ್ಗಳೆಲ್ಲ ನಾವು 7 ದಿನ ಬೋದ್ಗೂರು ಗ್ರಾಮದಲ್ಲಿ ಬಂದು ಇಷ್ಟು ದಿನ 7 ದಿನ ಕ್ಯಾಂಪ್ ನಡೆಸ್ಕೊಟ್ಟಿದೀವಿ. ಅವರು ಸಹಕಾರ ಇಲ್ಲದೆ ಹೋಗಿದ್ರೆ ನಾವು ಇವತ್ತು ಏನು ಮಾಡೋಕ್ಕಾಗ್ತಾ ಇರ್ಲಿಲ್ಲ. ಪ್ರತಿಯೊಂದು ನಾವ್ ಏನ್ ಮಾಡಕ್ ಹೋದ್ರು ಪ್ರತಿಯೊಂದ್ರಲ್ಲೂ ಸಹಾಯ ಮಾಡಿದ್ದಾರೆ. ಮತ್ತೆ ನಮ್ಮ ಎಕ್ಸ್ಪೀರಿಯನ್ಸು ಅಷ್ಟೇನೆ ತುಂಬಾ ಚೆನ್ನಾಗಿತ್ತು ಅವ್ರ ಜೊತೆ.
ಲೈಫ್ ಸ್ಟೈಲ್, ಅವ್ರ ಸಂಸ್ಕೃತಿ ಕೂಡ ನಾವು ಕೂಡ ಅರ್ಥಕೊಂಡ್ವಿ. ಅಂಡ್ ಅವ್ರ ಒಂದು ಲೈಫ್ ಸ್ಟೈಲ್ ಕೂಡ ನಾವು ಇದ್ ಮಾಡಿದ್ವಿ. ಅಂಡ್ ಮೆಡಿಕಲ್ ಕ್ಯಾಂಪ್, ಸೊ ಏನು ವೈದೇಹಿ ಹಾಸ್ಪಿಟಲ್ ಕಡೆಯಿಂದ ಬಂದಿದ್ರು. ಅವ್ರ ಸೇವೆ ಕೂಡ ನಮಗೆ ಸಲ್ಲಿಸುವಂತ ಒಂದು ಅವಕಾಶ ಸಿಕ್ತು. And so many culturals programs ಎಲ್ಲ ಕೂಡ ಅರೇಂಜ್ ಮಾಡಿದ್ವಿ. ಅಂಡ್ ಫೈನಲ್ ಆಗಿ ಒಂದು ಹೇಳ್ತೀನಿ, ಫ್ರೆಂಡ್ಸ್ ನಮ್ಮ ಒಂದು ಕುಟುಂಬ ಆದ್ವಿ. ಅಂಡ್ ಊರಿನ ಜನರು ನಮ್ಮ ಮನೆ ಮನೆ ಮಂದಿ, ಅದು ಊರು ನಮ್ಮ ಮನೆ ಆಯ್ತು. ತುಂಬಾ ತುಂಬಾ.
ಎಲ್ಲರಿಗೂ ಈ ಅರಿವು ಇರಲಿ. ಪ್ಲಾಸ್ಟಿಕ್ ಬಳಕೆಯನ್ನು ಕರೆಕ್ಟಾಗಿ ಮಾಡೋಣ. ಅದನ್ನ ಹೇಗೆ ಬಿಸಾಕ್ಬೇಕು ಎಲ್ಲದನ್ನ ಹೇಳ್ಕೊಟ್ಟಿದ್ದೀವಿ ಅಂತ ನಾನು ಅನ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲರೂ ಅದೇ ರೀತಿ ಪಾಲಿಸೋಣ. ಪ್ಲಾಸ್ಟಿಕ್ ಮುಕ್ತ ಈ ಊರನ್ನು ಪ್ಲಾಸ್ಟಿಕ್ ಮುಕ್ತಾಯಗೊಳಿಸೋಣ.